ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ supper marketನಲ್ಲಿ ಧರ್ಮ ದಂಗಲ್. ಒಂದೇ ಪ್ರದೇಶದಲ್ಲಿ ಎರಡು ಸಮುದಾಯದ ದೇವರ ಪ್ರತಿಷ್ಠಾಪನೆ ಮಾಡಲು ಧಾರವಾಡ ನಗರದ supper market ಪಾರ್ಕಿಂಗ್ ಜಾಗದಲ್ಲಿ ಗೊಂದಲದ ವಾತಾವರಣ ಉಂಟಾಗಿದ್ದು, ಎರಡು ಸಮುದಾಯದ ಜನ ಜಮಾವಣೆಯಾಗಿದ್ದು, ಮಹಾನಗರದ ಪಾಲಿಕೆ ಜಾಗದಲ್ಲಿ ದೇವರ ಪ್ರತಿಷ್ಠಾಪನೆ ಕಾರ್ಯ ಎರಡು ಸಮುದಾಯದಿಂದ ನಡೆದಿದ್ದು, ಒಂದು ಮರದ ಕೆಳಗೆ ಇರೋ ಹನುಮಂತನ, ಕರಿಯಮ್ಮನ, ನಾಗದೇವರು, ಪಕ್ಕದ ಇನ್ನೊಂದು ಗಿಡದ ಕೆಳಗೆ ಮೆಹಬೂಬ್ ಸುಬಾನಿ ದರ್ಗಾ ದೇವರ ಹೆಸರಿನ ಕಲ್ಲು ಇದ್ದು, ಹಲವು ವರ್ಷಗಳಿಂದ ಪೂಜೆ ಫಾತಿಹಾ ನಡೆದಿದೆ ಎಂದು ಹೇಳಲಾಗುತ್ತಿದೆ. ಮೆಹಬೂಬ್ ಸುಬಾನಿ ದರ್ಗಾ ಹೆಸರಿನ ಕಲ್ಲು ಇತ್ತೀಚೆಗೆ ತಂದಿಡಲಾಗಿದೆ ಎಂದು ಆರೋಪದಿಂದ ಎರಡೂ ಸಮುದಾಯದ ನಡುವೆ ಗೊಂದಲ ಉಂಟಾಗಿದ್ದು ತಿಳಿದು ಬಂದಿದೆ. ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದ ಮಹಾನಗರ ಪಾಲಿಕೆ ಅಧಿಕಾರಿಗಳು ಹಾಗೂ ಶಹರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಎರಡು ಸಮುದಾಯದ ಜನರಿಗೆ ಮನವೊಲಿಸಿ ಎರಡು ದೇವರ ಕಲ್ಲುಗಳನ್ನು ತೆಗೆಯಲು ಸೂಚಿಸಿದರು. ಇದರಿಂದ ತೆರವಿಗೆ ಸ್ಥಳೀಯರಿಂದ ವಿರೋಧವಾಯಿತು. ಕೆಲವೊತ್ತು ಪೊಲೀಸ್ ಹಾಗೂ ಸ್ಥಳೀಯರ ನಡುವೆ ವಾಗ್ವಾದದ ನಂತರ ಕಾರ್ಪೊರೇಷನ್ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಹಾಗೂ ಪಾಲಿಕೆ ಸದಸ್ಯರ ಸಮಕ್ಷಮದಲ್ಲಿ ವಿಗ್ರಹ ತೆಗೆದುಕೊಂಡು ಹೋದರು. ಸ್ಥಳದಲ್ಲಿ ಮುಂಜಾಗೃತವಾಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ.
ಕೇಳಿ, ಹಂಗೆ ಕೇಳು ಮಾತು, ಫಸ್ಟ್ ಕೇಳಿಲ್ಲ ಮಾತು.
ಸೊಲ್ಯೂಷನ್ ಏನೈತೆ ಅದು ಮಾಡ್ಬೇಕು.
ಕೇಳಿದ್ರೆ ಕೇಳಿ ಮೊದ್ಲು. ಈಗ
ಮಾಡುವಾಗ ಗೊತ್ತಾಗಲ್ಲ.
ನಾನು ನೀನು ನಾನು
ಒಟ್ಟು ಅವ್ರಿಗೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ಕೊಡ್ತೀವಿ, ಅವರು ವರ್ಷ ತೆಗಿಸ್ತೀನಿ.
ತೆಗಸ. ತೆಗಸ್ ಮತ್ತೀಗ.
ಇವ್ರು ನಾಳೆ ಬಂದು ಕಟ್ಟಿ ಕಟ್ಟಬೇಕಂತ ಎರಡು ಕಡೆ ಕಟ್ಟಿ ಕಟ್ಟಿ ಹೇಳ್ತಾರ ಅವ್ರು.
ತೆಗಸಲ್ಲ, ಈಗೇನೈತಿ? ಈಗ ತೊಗೊಂಡ್ ಹೋಗಿ, ನೀನ ತೊಗೊಂಡೋಗ. ಬೇಡ ಬೇಡ, ತೆಗಸು. ಏನಾಕೈತಿ ತೆಗಸ ಮಾರ, ನೀ ಏನ ಹೊಸ ಕಲ್ಲು ತೆಗಸಂತ ಹೇಳ್ತಾನ, ನೀವು ಉಳಿದು ಹೇಳಕ್ ಕೊಡ. ಅವ್ನು ಕಲ್ಲು ತೆಗಸ, ನೀ ತೆಗಸ್, ನೀ ಬರೀ ತೆಗಸ್ರ ಅಂತ ಹೇಳ್ತಿ, ಬರೀ ನಾವು ಆಶ್ವಾಸನೆ ಕೊಡ್ತೀವಿ.
ಈಗ ಮಾತು ಹೇಳಿ, ನಿನ್ ಮುಂದೆ ಇದ್ದ ತಕ್ಷಣ ತೆಗಿಸ್ತೀನಿ, ನಾ ತೆಗಿಸ್ತೇನೆ, ತೆಗಿಸ್ತೇನೆ.
ತೆಗಸ್ ಹೋಮನ, ಈಗ ತೆಗಸ. ಈಗ ಎಲ್ಲಾರು ಕಾರ್ಪೊರೇಷನ್ ಬಂದಾರಲ್ಲ, ತಗೊಂಡ್ ಹೋಗ್ ಕಲ್ಲ, ನಿಂಗ್ ಬೇಡ ಅಂತಾರು. ಯಾಕೆ ಇದ್ ಮಾಡ್ತಿ? ತೆಗಸ್ಬಿಡಲ್ಲ, ಹೊಸ ಕಲ್ಲದ ತೆಗಸವನ. ನಿನ್ನೊಂದು ಮೊನ್ನೆ ಕಲ್ಲು ಬಂದ ಪೂಜಾ ಯಾವಾಗ ಹಬ್ಬದ ದಿವಸ ಕಲ್ಲು ಬಂದ ನಮಗ್ ಗೊತ್ತೈತಿ. ನೀ ಹೇಳಕ್ ಹೋಗ್ಬೇಡ ಇದನ್ನ.
ಹಬ್ಬದ ದಿವಸ.
ಕೊಡು ಮಾರ್ರೆ, ಯಾರು
ನಿನ್ ಜೋಡಿ ಇರ್ತೇವ ನಾವು, ನಿನ್ ಜೋಡಿ ಬರ್ತೇವಲ್ಲ.
ನೀ ಇಂಥದ ಕೈ ಕೊಡಲ್ಲ, ಯಾರು ಬೇಡ.
ಅದಕ್ಕೂ ಬೇರೆ ಅದಾವ ಮತ್ತೆ ಮಾಡಾಕ.
ಏನ್ ಮಾಡೋದು ತಗೋ, ನೀ ಏನ್
ನೀ ಚಲೋ ಮಾಡತ್ತಿ ಅಂದ್ರೆ
ನೀನ್ ಬೇರೆದವ
ಚೆಕ್ ಮಾಡಿಸ್ತೀರಿ ಸರ್.
ನೋಡ್ರಿ, ನಾವು ಸಮಾಜ
ಇದು.
ಹಿಂಗಿತ್ರಿ ಸರ್ ಇದು. ಹಳೇದ ಡೆವಲಪ್ ಆಗಿದ್ದು ಐತ್ರಿ ಇದು. ಇದು ಕಾರ್ಪೊರೇಷನ್ದವ್ರ ಬಂದಿದ್ರಲ್ರಿ ಸರ್, ದೇವರ ಐತ್ರಿ ಅಂತ ಹೇಳಿ ಕೂಡ ಮಾಡ್ಕೊಡ್ತೇವೆ ನಾವು, ಮಾಡ್ಕೊಡ್ತೇವೆ ಅದಂತ ಹೇಳ್ಯಾರ. ಕೇಳ್ಬೋದು, ಎಲ್ಲ ಕಾರ್ಪೊರೇಷನ್ ಇಲ್ಲಿ ಇದಾರೆ, ಅವ್ರು ಕೇಳ್ರಿ ಎಲ್ಲ.
ಖಾಲಿ ಇದ್ದಾರ ಹೋಗ್ರಿ, ಖಾಲಿ ಇದ್ದಾರ ನಡ್ರಿ.
ನಡ್ರಿ.
ಈ ಕಡೆ ಬಾ, ಓಕೆ.
ಶೂಟಿಂಗ್ ಮಾಡಂತ ರಾಮ supper market.
ये काम कर रहे हैं ये बाबा. चलो एक मिनट.
ऑटो पर
माबुसवानी की माबुसवानी की माबुसवानी की माबुसवानी की. ऑटो नहीं, ऑटो नहीं.
सीधा सीधा पकड़ो. सीधा करो.
एक मिनट रे.
पकड़.
माबुसवानी
ನೀವು ಸೈಡ್ ಸರ್ ರೀ, ನೀವು ಸೈಡ್.
चिरा काढ तेरे, चिरा काढ आणि ते चिरा काढ. तू आडा कर, सीधा ऐसा पकड़.
ಅಣ್ಣ, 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 ಅಣ್ಣ.
चिराग सामने लेके चल, चिराग ये सामने चल तू चिराग. ये रे, तू ना सरकना सामने आ. ये मेरे चपला बाहर. पाँच पड़े.
चलो.
जरा सर को.
ಈ ಕಡೆ ಬಾ.
ಮತ್ ತಗಸ.
ತೆಗಿಸ್ತೀನಿ.
ತಗಸ್ ಮತ್ತೀಗ ಏನ್?
ಇವ್ರು ನಾಳೆ ಬಂದು ಕಟ್ಟಿ ಕಟ್ಟಬೇಕಂತ ಎರಡು ಕಡೆ ಕಟ್ಟಿ ಕಟ್ಟಿ ಹೇಳ್ತಾರ ಅವ್ರಿಗೆ.
ತಗಸಲ್ಲ, ಈಗೇನೈತಿ? ಇಲ್ಲಿ ತೊಗೊಂಡೋಗಿ, ನೀನ ತೊಗೊಂಡೋಗ. ಬೇಡ ಬೇಡ, ತಗಸಿ. ಏನ್ ಆಕೈತಿ ತಗಸ ಮಾರ, ನೀ ಏನ?
ಎಲ್ಲ ನೋಡಪ್ಪ, ಒಂದು ಮಾತು ಹೇಳಿ.
ಹೊಸ ಕಲ್ಲು ತಗಸಂತ ಹೇಳ್ತಾನ, ನೀ ಉಳಿದ ಹೇಳಕ್ ಕೊಡ. ಅವ್ನು ಕಲ್ಲು ತಗಸ.
ನಾ ತೆಗಿಸ್ತೀನಿ ನೀವು.
ಈಗ ತಗಸ್ ನೀ. ನೀ ಬರೀ ತಗಸನ ಅಂತ ಹೇಳ್ತಿ, ಬರೀ ನಮಗೆ ಆಶ್ವಾಸನೆ ಕೊಡ್ತಿ.
ಈಗ ಒಂದು ಮಾತು ಹೇಳಿ, ನಿನ್ ಮುಂದೆ ಇದ್ದ ತೆಗ್ಸಿ ತೆಗಿಸ್ತೀನಿ. ನಾ ತೆಗಿಸ್ತೀನಿ, ತೆಗಿಸ್ತೀನಿ.
ತಗಸ್ ಹೋಮನ, ಈಗ ತಗಸ. ಈಗ ಎಲ್ಲಾರು ಕಾರ್ಪೊರೇಷನ್ ಬಂದಾರಲ್ಲ, ತಗೊಂಡ್ ಹೋಗ್ ಕಲ್ಲ. ನಿಂಗ್ ಬೇಡ ಅಂತಾರು. ಯಾಕೆ ಇದನ್ ಮಾಡ್ತಿ? ತಗಸ್ಬಿಡಲ್ಲ. ಹೊಸ ಕಲ್ಲದ, ತಗಸವನ. ನಿನ್ನೊಂದ್ ಮೊನ್ನೆ ಕಲ್ಲು ಬಂದ ಪೂಜಾ ಯಾವಾಗ ಹಬ್ಬದ ದಿವ್ಸ ಕಲ್ಲು ಬಂದ ನಮಗ್ ಗೊತ್ತೈತಿ. ನೀ ಹೇಳಕ್ ಹೋಗ್ಬೇಡ ಇದನ್ನ.
1000 ಅದಾವ ಬ್ರದರ್.
ಕೊಡು ಮಾರ, ಯಾರು ಬೇಡ ನಿನಗೆ?
ಭಾಳ ಅದಾವಣ, ಸಾವಿರ ಅದಾವಣ. ನಿನ್ ಜೋಡಿ ಇರ್ತೇವ ನಾವು, ನಿನ್ ಜೋಡಿ ಬರ್ತೇವಲ್ಲ.
ಕೊಡಲ್ಲ ಈಗ, ನಿಂಗೆ ಯಾರು ಬೇಡ?
ಅದಕ್ಕೂ ಬೇರೆ ಅದಾವ ಮತ್ತ ಮಾಡಾಕ.
ಏನ್ ಮಾಡೋದು ತಗೋ. ನೀ ಏನ್ ಬ್ಯಾಡ, ನೀವ್ ಬ್ಯಾರೆದವನ?
ಏ, ನೀ ಚಲೋ ಮಾಡತ್ತಿ ಅಂದ್ರೆ ಏನ ನಾನು ನಿನ್ನ
ಏನ್ ಬ್ಯಾರೆದವ ನೀವ? ನೀ ಏನ್ ಬ್ಯಾರೆದವ ನೀವ? ಡಿಸ್ಪ್ಯೂಟ್ ಅಲ್ರಿ, ಡಿಸ್ಪ್ಯೂಟ್ ಆಗೈತೆ ಸರ್.
ಬಟ್ ಸರಿ ಮಾಡ್ಕೋಬೇಕಾದ್ರೆ ಎರಡು ಸರಿ ಮಾಡ್ಕೋಬೇಕು. ಆಯ್ತ.
ಗೊತ್ತಾಗತ್ತ ಸರ್, ನಿಮಗೂ ಗೊತ್ತಾಗತ್ತ ಸರ್. ಧ್ವಜದ ಕಟ್ಟಿ ಅಂತ ಮಾಡ ಸರ್, ಜೆಂಡಾ ಕಟ್ಟಿ ಬೇಡ, ಧ್ವಜದ ಕಟ್ಟಿ.
ಸೇಮ್ ಒಂದು ನಾಲ್ಕೈದು ಥರ ರೌಂಡ್ ಮಾಡಿ ಕೊಟ್ಬಿಡ್ತೀನಿ ರೀ. ಹೆಚ್ಚಿಗೆ ಮಾಡಿದ್ರೆ ಕುಂಡಿರ್ತಾರ, ಇಷ್ಟ ಮಾಡ್ತೀನಿ.
ಏ ಕುಂದ್ರ ಕುಂದ್ರ.
ಕುಂಡ್ರಾಕ ಇಲ್ಲಿ ಇಲ್ಲಿಕ್ರ ಏನು ಮಾಡ್ತಾರೆ, ರಾತ್ರಿ ಬಂದು ಕುಂದ್ರಾಕ ಚಾಲು ಮಾಡ್ತಾರೆ, ಇಷ್ಟೇ ಮಾಡ್ತಾರೆ.
ನಿನಗೆ ತಳಗದಾವ, ತಳಗಿದ್ ಬೇಡ, ನಾನು ಹೈಟ್ ಹಾಕಿ ಬಿಡ್ರಿ.
ನಿಂಗೆ ಅಲ್ಲಿ ಯಾವ್ದಂಗೆ ಕೇಳ, ಇಲ್ಲಿ ಇಳ್ಬಿಟ್ಟು ಅಲ್ಲಿ ದೀಪ ಗೀಪ ಹಚ್ಚಿ ನಾವು ಅಲ್ಲಿ ಹೋಗಿರ್ತೇವೆ. ನಮ್ಮ ಗಣಪತಿ ದೇವಸ್ಥಾನ ಇರ್ತಾವ, ದೀಪ ಹಚ್ಚಿ.
ಮಾಡಿ ಅದ ಮ್ಯಾಲ supper market ಜೆಂಡಾ ಕಟ್ಟಿ ಅಂತ ಅವ್ರು ಯಾವಾಗ ಪೂಜೆ ಮಾಡ್ತಾರೆ ಮಾಡಿ. ಈಗ ನೀವು ಇಲ್ಲಿ ಸ್ವಚ್ಛ ಇಟ್ಕೊಡಪ್ಪ ಒಟ್ಟ.
ಯಾವ ಗಾಡಿ ಹಚ್ಚಕ್ ಹೋಗ್ಬಿಡ ನೋಡಾತಿ.
ಇದು ಕಾರ್ಪೊರೇಷನ್ದವ್ರ ಬಂದಿದ್ರಲ್ರಿ ಸರ್, ದೇವರ ಐತ್ರಿ ಅಂತ ಹೇಳಿ ಕೂಡ ಮಾಡ್ಕೊಡ್ತೇವೆ ನಾವು, ಮಾಡ್ಕೊಡ್ತೇವೆ ಅದಂತ ಹೇಳ್ಯಾರ. ಕೇಳ್ಬೋದು, ಎಲ್ಲ ಕಾರ್ಪೊರೇಷನ್ ಇಲ್ಲಿ ಇದಾರೆ, ಅವ್ರು ಕೇಳ್ರಿ ಎಲ್ಲ.
ಸರ, ಇದು ಎರಡು ಇಲ್ಲ. ಅವಾಗ ಕಾಂಟ್ರಾಕ್ಟರ್ ಹೇಳಿದ್ದಿಲ್ಲ, ಇದೆಲ್ಲ ಲಪಡ ಹಾಕತ್ತೆ ಅಂತೇಳಿ.
ಕೊಟ್ಟಾರಿಲ್ಲ, ಮನಿ ಕೊಟ್ಟಾರಲ್ಲ.
ಆಮೇಲೆ ಅದನ್ನ ಹೇಳಿದ್ದೆ ಅವ್ರಿಗೆ, अभी मैं क्या बोल रहा हूँ, बोलो सर क्या बोल रहे हैं, करे तो दोनों बराबर कर देना, नहीं तो दोनों काट सकता हूँ। वो आएगी नहीं, वो करो तो सब इन्हें करे तो दोनों कर देना, दोनों काट।
ಸರ್, ಇವತ್ತು ಏನೇನು ಘಟನೆ ಆಯ್ತು, ಎದಕ್ಕೆ ಇದೆಲ್ಲ?
ಘಟನೆ ಅಂತಪರಿ ದೊಡ್ಡದೇನಿಲ್ಲ. ಸುಮಾರು ಒಂದು 30-35 ವರ್ಷದಿಂದ ಈ ಒಂದು ಜಾಗ ಡೆವಲಪ್ಮೆಂಟ್ ಆಗಿರಲಿಲ್ಲ. ಡೆವಲಪ್ಮೆಂಟ್ ಆಗೋ ಮುಂಚೆ ಇಲ್ಲೊಂದು ನಾಲ್ಕು ಮನಿ ಇದ್ದು, ಇಲ್ಲೊಂದು ಕಲ್ಲು ಕಡಿಯೋರೊಂದು ನಾಲ್ಕು ಮಂದಿ, ಅವರೊಂದು ಐದು ಜನ ಇಲ್ಲಿ ಕಲ್ಲು ಕಟ್ಕೊಂಡು ಕುಂಬಾರು ಗಡಿಗೆ ಅಂತ ಒಂದು ನಾವು ಡೆವಲಪ್ಮೆಂಟ್ ಮಾಡೋದು, ಸಾಮಾನ್ಯ ಶಾಸಕರು ಇದನ್ನ ಪಾರ್ಕಿಂಗ್ ಏರಿಯಾ ಮಾಡೋಣ ಅಂತ ಹೇಳಿ ಒಂದು ಡೆವಲಪ್ಮೆಂಟ್ ಅಮೌಂಟ್ ಹಾಕಿದ್ರು.
ನಾಲ್ಕು ಮಂದಿ ಇದ್ರು.
ಆ ಸಂದರ್ಭದಾಗ ಇಲ್ಲಿ ಒಬ್ಬ ಕಾಂಟ್ರಾಕ್ಟರ್ ಕೆಲಸ ಮಾಡಿ ಇಲ್ಲೊಂದು ಬೋರ್ಡ್ ಹಾಕಿದ್ದ, ಪಾರ್ಕಿಂಗ್ ಅಂತ ಬರಿಬೇಕಾಗಿ ಬರ್ದಿಲ್ಲ. ಇದಕ್ಕೊಂದು ಏನೋ ಒಂದು ಮಾಲಿ ಹಾಕಿದ್ನಂತ. ಆ ಮಾಲಿ ಹಾಕಿದ್ಮೇಲೆ ಇಲ್ಲಿ ಮುಸಲ್ಮಾನ್ ಮನಿ ಇದ್ದು, ಮನಿ ಇದ್ದಂತ ಸಂದರ್ಭ ಇಲ್ಲೊಂದು ಜೆಂಡಾ ಅವರು ಕಟ್ಟಿ ಒಂದು ಧಾರ್ಮಿಕ ಪೂಜೆ ಮಾಡಿ ಅನ್ನ ಸಂತರ್ಪಣೆ ಮಾಡ್ಕೊಂಡು ಬಂದಂತೂ ಆಕ್ಚುಲಿ ಅದಕ್ಕೆ ನಾವು ಕಾಂಟ್ರಿಬ್ಯೂಷನ್ ಇದ್ವಿ. ಅದೇ ರೀತಿ ಇಲ್ಲಿ ಮೂರ್ತಿಗಳು ಇದ್ದಂಥದ್ದು ನಿಜ. ಇವತ್ತಿನ ದಿವಸ ಹಿಂದೂ ಸಮಾಜದವರು ಮತ್ತು ಮುಸಲ್ಮಾನ್ ಸಮಾಜದವರು, ಒಂದು ಹಿಂದೂ ಸಮಾಜದವ್ರು ಬಂದಿಲ್ಲ, ಇಲ್ಲೊಂದು ಮಾಬು ಸಬಾನಿ ಅಂತ ದೊಡ್ಡ ಬೋರ್ಡ್ ಹಾಕ್ಯಾರ. ಅದನ್ನ ಹಂಗಾದ್ರೆ ಏನ್ ಮಾಡೋಣ್ರಿಪ್ಪ ಅಂತ ಕೇಳಿದಾಗ, ಇಲ್ಲ ನಮ್ದು ಬೇಡ ಅವ್ರದ್ದು ಬೇಡ, ಯಾವುದೋ ಒಂದು ಸಮಾಜಕ್ಕೆ ಕಾರ್ಪೊರೇಷನ್ ಜಾಗ ಕಾರ್ಪೊರೇಷನ್ ಉಳಿಲಿ, ಇಲ್ಲೊಂದು ಗ್ರಿಲ್ ಮಾಡಿಸ್ರಿ, ಒಂದು ಗೇಟ್ ಮಾಡಿಸ್ರಿ ಅಂತೇಳಿ ಅವರ ಕುಂತ ನಮ್ಮ ಜೊತೆಗೆ ಹೇಳಿದ್ಮೇಲೆ ಅವರು ತಮ್ಮ ಸಮಾಜದ ಮೂರ್ತಿ ಅವ್ರು ತೊಗೊಂಡೋದ್ರು, ಇವ್ರ ಸಮಾಜದ ಇವ್ರ ಮೂರ್ತಿ ತೊಗೊಂಡು ಇವತ್ತಿನ ದಿವಸ ಸೌಹಾರ್ದವಾಗಿ ಒಂದು ಧಾರವಾಡದಾಗ ಒಂದು ಒಳ್ಳೆ ಬೆಳವಣಿಗೆ. ಇದಕ್ಕೆ ಪೊಲೀಸ್ ಇಲಾಖೆ ಆಗಲಿ, ಮತ್ತು ನಮ್ಮ ಮಹಾನಗರ ಪಾಲಿಕೆಯವರಾಗಲಿ ಎಲ್ಲರಿಗೂ ಒಂದು ವಿಶ್ವಾಸಕ್ಕೆ ತೊಗೊಂಡು ಮುಂಬರುವ ದಿವಸದಾಗ ಇದೊಂದು ಜಾಗನ ಪಾರ್ಕಿಂಗಿಗೆ ಏನು ಸೌಲಭ್ಯಗಳು ಬೇಕು ಅದನ್ನ ಗ್ರಿಲ್ಲು ಗೇಟು ಆಮೇಲೆ ಹಾಕಿಸಿ ಒಂದು ಮಾಡ್ಬೇಕಂತ ಹೇಳಿ ಒಂದು ವಿಚಾರ ಮಾಡಿ ಇಷ್ಟ ಮುಗಿದು. ಇನ್ನೇನು ಜಾಸ್ತಿ ಅದರಿಂದ ಏನು ದೊಡ್ಡ ವೈಲೆನ್ಸ್ ಆಗಲ್ಲ. ಮತ್ತು ನಾಲ್ಕು ಜನ ಇಂಥದ್ದೊಂದು ಕೂಡಿದಾಗ ನಾಲ್ಕು ಜನ ಬರೋರು ಅಂತ ಏನು ದೊಡ್ಡ ಘಟನೆ ಆಗಿಲ್ಲ.
ಸರ್, ಈಗ ಈ ಪಾರ್ಕಿಂಗ್ ಮುಂದ್ಗಡೆ ಏನೋ ಕಲ್ ಕಟ್ಟೆಯವರು ಇದ್ದಾರೆ, ಬೇರೆ ಅಂಗಡಿಗಳಿದಾವೆ, ಏನು ಅವ್ರಿಗೇನೋ ತೆಗಿತಾ ಇದ್ದೀರಾ ಅಥವಾ ಅವರು?
ನೋಡ್ರಿ, ಒಂದ್ ಮಾತು ಹೇಳಿ, ಏನಿಲ್ಲ ನೋಡ್ರಿ, ಒಂದ್ ಮಾತು ಹೇಳಿ, ನಾವು ನೀವು ಹುಟ್ಟುಕಿನ ಮುಂಚೆ ಇದ್ದಂಥವ್ರು ಮಾರ್ಕೆಟ್ ಒಂದನೇದು ಕಾಯಿಪಲ್ಯ ಮಾರೋ ಅಲ್ಲಿ ಕುಂತಾರ, ಕಾಯಿಪಲ್ಯ ಮಾರೋ ತೆಗಿಬೇಕು, ಕಲ್ಲು ಕಡೋರು ತೆಗಿಬೇಕು, ಕುಂಬಾರ ತೆಗಿಬೇಕು, ಆಮೇಲೆ ಒಂದು ಯಾವುದೋ ಒಂದು ಬೀಡಿ ಸಿಗರೇಟ್ ಮಾರೋ ತೆಗಿಬೇಕು. ಇವೆಲ್ಲ ನೋಡ್ರಿ, ಇಂಥವ್ರು ತೆಗೆದ್ರೆ ಮಾರ್ಕೆಟಿಗೆ ಜನ ಬರ್ಬೇಕಲ್ಲ.
ಮೊನ್ನೆದ ಎಲ್ಲರೂ ಇರ್ಲೇಬೇಕು ಮಾರ್ಕೆಟ್ನಾಗ ಎಲ್ಲ.
50, 60 ವರ್ಷ ಆತವಲ್ಲ.
ಈಗ ಈಗ ಇಲ್ಲಿ ನೋಡ್ರಿ, ಇರ್ಲಿ ಈಗ ಇರ್ಲಿ. ಈಗ ಅವ್ರ ಮಾರ್ಕೆಟ್ನಾಗ ಅವ್ರಿಗೂ ವ್ಯವಸ್ಥೆ. ಮತ್ತು ಇಲ್ಲಿ ಒಂದು ಎಲ್ಲೋ ಜ್ಯೂಸ್ ಕುಡಿಬೇಕಪ್ಪ, ಚೀಪ್ನಾಗ ಜ್ಯೂಸ್ ಕುಡಿಬೇಕು, ದೊಡ್ಡ ಅಂಗಡಿ ಹೋಗಂಗಿಲ್ಲ. ಒಂದು ಜ್ಯೂಸಿನ ಅಂಗಡಿ, ಒಂದು ಹಣ್ಣಿನ ಅಂಗಡಿ ಇಂಥೆಲ್ಲ ಮಾರ್ಕೆಟ್ನಾಗ ಇದ್ದಾಗ ಜನ ಮಾರ್ಕೆಟಿಗೆ ಬರ್ತಾರೆ. ಅದಕ್ಕೆ ಮುಂಬರೋ ದಿವಸದಾಗ ಅವ್ರಿಗೂ ಕಲ್ಲು ಕಡೋರ್ಗಾಗಲಿ, ಕುಂಬಾರ್ಗಾಗಲಿ, ಇಲ್ಲಿ ಇದ್ದಂಥವ್ರಿಗೂ ಪರ್ಯಾಯ ವ್ಯವಸ್ಥೆ ಮಾಡಿಸಿ ಅವ್ರಿಗೂ ನಾವೇನು ತೆಗಿಯಂಗಿಲ್ಲ, ತೆಗಿಬಾರ್ದು. ಆ್ಯಕ್ಚುಲಿ ನನ್ನ ವೈಯಕ್ತಿಕ ಈಗ ಯಾರೋ ಒಂದು ಮನೆ ಕಟ್ಬೇಕಂದ್ರೆ ಮನ್ಯಾಗ ಯಾರು ಬೀಸಂಗಿಲ್ಲ ಅಂದ್ರೂ ಒಂದು ಸಣ್ಣ ಮನ್ಯಾಗ ಇಡುವಂಥ ಒಂದು ಪದ್ಧತಿ. ಅದಕ್ಕೆ ಪಾಪ ಅವರು ಬೆಳಿಗ್ಗೆ ಸಾಯಂಕಾಲ ನಾನು ಅವ್ರಿಗೊಂದು ತಾರ್ಪಲ್ ಕಟ್ಕೋರಿ, ಚೆನ್ನಾಗಿ ಮಾಡ್ರಿ ಅಂದ್ರೂ ಇನ್ನೂವರೆಗೂ ಮಾಡ್ಕೊಂಡಿಲ್ಲ. ಅಂದ್ರೆ ಅವರು ಆರ್ಥಿಕ ಪರಿಸ್ಥಿತಿ ಅಷ್ಟೇ ಅಷ್ಟೇ, ಆ ಕಲ್ಲು ಕಡಿದು ಅದ್ರಾಗನ ಜೀವನ ಮಾಡ್ಕೊಂತಿದ್ದವ್ರು. ಈಗ ಅವ್ರು ಏನು ಮಾಡತ್ತಾರ, ಹಳಬ್ರು ಕಲ್ಲು ಕಡಿಯುವಂಥದ್ದು ಬಿಟ್ಟೀಗ ಯಾವುದೋ ಒಂದು ಫ್ಯಾಕ್ಟ್ರಿ ಒಳಗೆ ರೆಡಿ ಆಗಿದ್ದು ತೊಗೊಂಬಂದಿಟ್ಟು ಮಾರಾತಾರ. ಅದಕ್ಕೆ ಸುಸೈಟಿದಾಗ ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ನಾವು ಹೇಳತ್ತೀವಿ. ಮುಂದಿನ ದಿವಸದಾಗ ಅವ್ರಿಗೂ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಈಗ ಇಬ್ರು ಸಮಾಜದವ್ರಿಗೆ ಕುಂದ್ರಿಸಿ ಎಲ್ಲರಿಗೂ ತಿಳಿಸಿ
ಅವರ ಹೊಂದಾಣಿಕೆಗೆ ನಾವು ಇಳಿದಿರೋದ್ರಿ, ಅವರ ಹೊಂದಾಣಿಕೆ ಆಗ್ಬಿಟ್ರಿ.
ಹೊಂದಾಣಿಕೆ.
ಇಲ್ಲಿ ಏನು ಬೇಡಪ್ಪ, ನಮ್ಮೊಳಗೆ ಬೇಡ, ನಮ್ಮ ಧಾರವಾಡ ಶಾಂತಿ ಐತಿ, ಶಾಂತಿ ಐತಿ ಉಳಿದ್ರು ಅಂತ ಜಾತಿ ಜಾತಿ ಜನ ಅವರ ನಾವೇನು ಹೇಳುದಿರೋದು ಅವರ ತಮ್ಮಷ್ಟೇ ತಗೊಂಡ್ರು.
ಶಾಂತಿ ಇರ್ಲಿ, ಜಾತಿ ಬತಿ ಜಗಳ ಬೇಡ, ಏನು ಬೇಡ. ನಾವು ಇರುದು, ಅವರು ಇರುದು, ಒಂದು ಅಣ್ಣ ತಮ್ಮ ಒಕ್ಕೋಟದೀವಿ ನಾವು.
ಈಗ ದೊಡ್ಡವ್ರಂತ ಇರ್ತಾರ, ದೊಡ್ಡವ್ರು ಮಾತಾಡಿದ್ರೆ ನೋಡ್ರಿ, ಕಾರ್ಪೊರೇಷನ್ ಜಾಗದಾಗ ಯಾವುದೋ ಒಂದು ಗುಡಿ, ಈಗ ಒಂದು ಎಕ್ಸಾಂಪಲ್ ಕಾರ್ಪೊರೇಷನ್ ಜಾಗ ಬಿಡ್ರಿ, ಒಂದು ಲೇಔಟ್ನಾಗ ನೀವು ಬಿಫೋರ್ ಸೆಲೆಬ್ರೇಟ್ ಮಾಡೋಕನ್ನ ಮುಂಚೆಕ ಗುಡಿ ಮತ್ತು ಗುಂಡಾಗ ಕಟ್ಟಾಕ, ದರ್ಗಾ, ಗುಡಿ, ಚರ್ಚ್ ಕಟ್ಟಾಕ ಅವಕಾಶ ಇರಂಗಿಲ್ಲ. CL land ಅಂತ ಇರ್ತಾವ, CL land ಮಾಡ್ಬೇಕು. ಯಾವುದೋ ಒಬ್ಬ ಸೈಟ್ ತಗೊಂಡು ಸೈಟ್ ನಾವು ಮನಿನೇ ಕಟ್ಟಬೇಕು ಅಂತಂದ್ರೆ, ಈಗ ನಾನು ಇವತ್ತು ಮಹಾನಗರ ಪಾಲಿಕೆ ಸದಸ್ಯನಾಗಿ ನನಗೇನು ಇಲ್ಲಿ ಗುಡಿ ಕಟ್ಟಪ್ಪ, ಇಲ್ಲಿ ನೀವು ದರ್ಗಾ ಮಾಡ್ರಿ ಅಂತೇಳಿ ನನ್ನ ಕಡೆ ಆಥರ್ಸ್ ಇಲ್ಲ, ನನ್ನ ಕಡೆ ಪವರ್ ಇಲ್ಲ, ನನಗೆ ಸೈನಿಂಗ್ ಅಥಾರಿಟಿನೂ ಇಲ್ಲ. ಈಗ ಅವರ ತಮ್ಮ ತಾವು ಸೌಹಾರ್ದತೆ ಮಾಡಿ ಮುಗಿಸ್ಕೊಂಡ್ರೆ ಏನು ಹೆಚ್ಚಿಂದೇನು ಘಟನೆನೂ ಆಗಿಲ್ಲ. ಅವರ ತಮ್ಮ ಮೂರ್ತಿನ ತಾವು ಚೆನ್ನಾಗಿ ತಗೊಂಡೋದ್ರು, ಅವ್ರ ಮೂರ್ತಿನ ಅವ್ರು ಚೆನ್ನಾಗಿ ತಗೊಂಡೋದ್ರು. ಮುಂಬರೋ ದಿವಸದಾಗ ಇದನ್ನ ಚೆನ್ನಾಗಿ ನಾವು ಮುಂದಿನ ದಿವಸ ಇಂಥ ಘಟನೆ ಆಗಬಾರ್ದು ಅಂತ ಹೇಳಿ ಇದು ಸೈಡಿಗೆಲ್ಲ ಗ್ರಿಲ್ ಹಾಕಿ ಇದು ನಮ್ಮ ಅಂಡರ್ ತಗೊಂಡು ಇಲ್ಲೊಂದು ಪೇಡ್ ಪಾರ್ಕಿಂಗ್ ಅಂತ ಮಾಡೋ ವ್ಯವಸ್ಥೆ ಮಾಡ್ಕೊಂಡು ಮಾಡಿ.
ಸರ್, ಈಗ ನನಗಿರೋದು 52 ವರ್ಷ. ನಾನು ನೋಡ್ತಾ ಇದ್ದಾಗಿಂದಂದ್ರೆ ಇಲ್ಲಿ ಮನೆಗಳಿದ್ದು ಎಲ್ಲರೂ ಮೀಡಿಯಾದವ್ರನ್ನು ಕವರೇಜ್ ಮಾಡಿದ್ದಾರೆ. ಈ ಮನೆಗಳು ಕೇಳೋ ಟೈಮ್ನಲ್ಲಿ ಮಿನಿಮಮ್ ಆಗಿ ನಾನು ನೋಡಿದಾಗಿಂದ ಅಂದರೆ ಇನ್ನೂವರೆಗೂ ಅಲ್ಲಿ ಇದ್ದು ಭಾಳ ದಿವಸ ಆಗ್ತದೆ. ಅಲ್ಲಿ ಮಹಬೂಸ್ಬಾನಿ ಕಲ್ಲು ಇಟ್ಟಕ ಸರ್ ಪೂಜೆ ಮಾಡ್ತಿದ್ರು, ಮತ್ತು ಚಿರಾಗ್ ಹಚ್ತಿದ್ರು, ಅಂದ್ರೆ ದೀಪ ಹಚ್ತಿದ್ರು. ದೀಪ ಕಂಟಿನ್ಯೂ ಹಚ್ಚಾಕತ್ತ ನಾನು ನೋಡಾಕತ್ತನ ಮಿನಿಮಮ್ ಏನು ಇಲ್ಲ ಅಂದ್ರೂ ಒಂದು 45 ವರ್ಷದಿಂದ ಅಂದ್ರೆ ನಾನು ಇಲ್ಲಿ ಆಡಿದ್ದೀನಿ, ಇಲ್ಲಿ ಬೆಳೆದಿದ್ದೀನಿ. ಈಗ ಏನದಲ್ಲ, ಇಷ್ಟು ವರ್ಷದಿಂದನೂ ಯಾವುದೇ ಇಲ್ಲಿ ನಮ್ಮ ಧಾರವಾಡದಲ್ಲಿ ಅಂಥ ಇಂಥ ಚಟುವಟಿಕೆಗಳಾಗಿಲ್ಲ. ಯಾವ ದೇವ್ರ ದಿಂಡ್ರ ಬಗ್ಗೆ ನಾವು ಯಾರ ಜೊತೆಗೂ ಹೊಡೆದಾಡಿಲ್ಲ. ಎಲ್ಲ ಜಾತಿಯವ್ರು ಸೇರ್ಕೊಂಡು ಹೊಂದಾಣಿಕೆ ಆಗಿ ಅದೇವು ನಾವು. ಈ ಸರಿಗೇನೋ ಇದೊಂದು ಏನೋ ಬೇರೆ ಬಣ್ಣ ಕೊಟ್ಟಿದ್ದಾರೆ. ಇವತ್ತಿನವರೆಗೂ ಏನು ನಾವು ಎರಡು ಮಹಬೂಸ್ಬಾನಿ ಕಲ್ಲಿದ್ದು, ಆ ಕಲ್ಲಿಗೆ ನಾವು ಈಗಲೂ ಪೂಜೆ ಮಾಡ್ತಿದ್ವಿ, ಫಾತ್ಯಾ ಕೊಡ್ತಿದ್ವಿ, ಮುಗಿದು ಹೋಗಿತ್ತು. ಈಚೆಕಡೆ ಬಾಜು ಅವ್ರು ಏನಾರು ಮಾಡಿದ್ರೆ ನಾವು ಎಲ್ಲರೂ ಸೇರ್ಕೊಂಡು ಇಲ್ಲಿ ನಿಂತ್ಕೊಂಡು ಅವ್ರು ಪೂಜೆ ಮಾಡೋತ್ನಾಗ ಅವ್ರ ಜೊತೆಗೆ ಇರ್ತಿದ್ವಿ ನಾವು.
ಅಂದ್ರೆ 40 ವರ್ಷದಿಂದ ಈಚೆ ಕಡೆ ಮೂರ್ತಿಗಳು?
ಈ ಮೂರ್ತಿಗಳು ಅನ್ನೋದೇನಂದ್ರೆ ಅಲ್ಲಿ ಅಣ್ಣ, ಅಲ್ಲಿ ಕಲ್ಲುಗಳು ದಬಾಸಿದ್ವು.
ಅಲ್ಲಲ್ಲ, ಇಲ್ಲಿ ಇಲ್ಲಿ. ಹಾಂ.
ಆ ಕಲ್ಲಿನ ಮ್ಯಾಗ ಒಂದು ಅವ್ರು ಏನೀಗೇನು ಇಲ್ಲಿ ಕಲ್ಲು ಕಡಿತಾರಲ್ಲ, ಅವ್ರ ಒಂದು ಸಣ್ಣದ ಒಂದು ಮೂರ್ತಿ ಅಂದ್ರೆ ಅಷ್ಟು ವರ್ಷದಿಂದ ನಾವು ನೋಡಿಲ್ಲ. ಕಲ್ಲುಗಳು ಇಟ್ಟಿದ್ದಾರೆ, ಅದನ್ನು ಮಾತ್ರ ಗೊತ್ತು.
ಇಲ್ಲ, ಒಬ್ಬ ಅಜ್ಜಿ ಹೇಳ್ತಾ ಇದ್ಲು 40 ವರ್ಷದಿಂದ ಇಲ್ಲಿ ಮೂರ್ತಿಗಳು ಇದ್ದಾವ.
ಇಲ್ಲ ಇಲ್ಲ, ಏನಂದ್ರೆ ರೌಂಡ್ ಆದ ಕಲ್ಲು ಇಟ್ಟಿದ್ರು ನಿಜ. ಒಂದು ಕಲ್ಲಿಗೆ ಏನೋ ಒಂದು ಬಟ್ಟೆ ಕಟ್ಟಿದ್ದಾರೆ, ಅದನ್ನು ಬಿಟ್ರೆ ನಾನು ನೋಡಿರೋದು, ಅದನ್ನು ಬಿಟ್ರೆ ಬೇರೆ ಏನು ನೋಡಿಲ್ಲ. ಏನಿಲ್ಲ ಅವ್ರಿಗೆ. ಈಗ ನಮ್ದ್ರೊಳಗೆ ಕಚಾಟ ಯಾವುದು ಬೇಡ. ಈಗ ನಮ್ಮಲ್ಲಿ ಬಂದು ನಮ್ಮ ಕಾರ್ಪೊರೇಷನ್ ಸದಸ್ಯರು ಆಯ್ತು, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಆಯ್ತು, ಕಾರ್ಪೊರೇಷನ್ದವ್ರು ಆಯ್ತು, ಏನಂದ್ರೆ ಇಲ್ಲಿ ನಮ್ಮಲ್ಲಿ ಜಾತಿ ಜಗಳ ಯಾವುದು ಬೇಡ, ನೀವು ತೆಗೀರಿ ಅವರು ತೆಗೀಲಿ ಅಂದಿದ್ದಕ್ಕೆ ನಾವು ತೆಗೆದ ಕಾಸು ಅವನ್ನ ದರ್ಗಾದ್ದು ಏನು ಕಲ್ಲಿದ್ದು ಅವನ ದರ್ಗಾಕ್ಕೆ ನಾವು ಮುಟ್ಸಿದ್ವಿ ನಿಮ್ಮ ಮೀಡಿಯಾದವ್ರ ಜೊತೆಗೆ ಹೋಗಿ. ಆಮೇಲೆ ಅವರು ತಗೊಂಡಿದ್ದಾರೆ, ಇಲ್ಲಿ ಯಾವುದು ಚಟುವಟಿಕೆ ಬೇಡ ಅಂದಿದ್ದಾರೆ, ಅದಕ್ಕೆ ನಾವು ಒಪ್ಕೊಂಡಿದ್ವಿ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ದಿವಾನ್ ಬಳ್ಳಾರಿ ಅಂತ.
ಏನಾಗಿತ್ತಿಲ್ಲ, ಇದು ಕಾರ್ಪೊರೇಷನ್ ಜಾಗ, ಕಾರ್ಪೊರೇಷನ್ ಜಾಗ ಇದು. ಆದ್ರೆ ಇಲ್ಲಿ ಏನು ಮಾಡಿದ್ರು, ನಮ್ದು ಹನುಮಂತರ ಗುಡಿ 50 ವರ್ಷದಿಂದ ಮೊದಲಿಂದ ಐತಿ. ಯಾಕಂದ್ರೆ ಇಲ್ಲಿ ಕಲ್ಲು ಹೊಡಿತಿದ್ರು, ಕಲ್ಲು ಹೊಡೋರು ಅವ್ರು ಮೊದಲಿಂದ ಪೂಜೆ ಮಾಡ್ಕೊಂಡು ಬಂದಿದ್ದ ಜಾಗ ಇದು. ಸಡನ್ಲಿ ಒಂದು 2 ತಿಂಗಳು, ಒಂದು ತಿಂಗಳು ಒಟ್ಟು ಅಷ್ಟು 2 ತಿಂಗಳು ಒಳಗೆ ಒಂದು ಹೊಸ ಕಲ್ಲು ಬಂದು ಇಲ್ಲಿ. ಮತ್ತೊಂದು ದರ್ಗಾ ಅಂತೇಳಿ ಬರ್ಸಿಟ್ರು ಅವ್ರು, supper market ದರ್ಗಾ ಅಂತೇಳಿ. ಅದು ಹೆಂಗೆ ಬರ್ಸಿದ್ರು ಅಂತ ನಮ್ದು ಅಬ್ಜೆಕ್ಷನ್ ಹಾಕಿದ್ವಿ ನಾವು. ಅದಕ್ಕೆ ಏನಂದ್ರೆ ಈ ಕವಿ ಇವರೆಲ್ಲ ಕವಿ ಇವ್ರದ್ದು ಏ ನಮ್ಮ ಜಾಗ ರೀ ಮೊದಲಿಂದ ಐತಿ, ಇದೈತಿ, ಅದು ಪೂಜೆ ಐತಿ. ಯಾಕಂದ್ರೆ ಇಷ್ಟು ದಿವಸ ಇಲ್ಲದ ಈಗ ಹೆಂಗೆ ಬರ್ತೈತಿ? ಬರೋದಿಲ್ಲ. ಯಾಕಂದ್ರೆ ನೀವು ಕಲ್ಲು ನೋಡ್ಬೋದು, ಅವನ್ನ ಯಾವ ಕಲ್ಲು ಹೆಂಗೆ ಹಾಕೋ ನಿಮಗೆ ಗೊತ್ತಾಕೈತಿ. ಹನುಮಪ್ಪನ ಕಲ್ಲು ಹೆಂಗೆ ಅದಾವು, ಅದು ಇದನ್ನ ದರ್ಗಾದ ಕಲ್ಲು ಹೆಂಗೆ ಮಾಡ್ರ ಅಂತೇಳಿ. ಈಗ ನಾವು ಅಟ್ಲಿ ಒಂದು ಜಾಗ ಕಾರ್ಪೊರೇಷನ್ ರೀ ಅದು. ನಮ್ದು ಅದ ಅಬ್ಜೆಕ್ಷನ್, ಕಾರ್ಪೊರೇಷನ್ ಜಾಗ ಇದು, ಪೂರ್ತಿ ಜಾಗ ಇರೋದು ಕಾರ್ಪೊರೇಷನ್ ಜಾಗ ರೀ ಇದು, ಕಾರ್ಪೊರೇಷನ್ ಜಾಗ ಇದು. ಆದ್ರೆ ಇವ್ರು ಮಾಡಾಕ ಮೊದಲ ಕಾರ್ಪೊರೇಷನ್ ತಪ್ಪೈತಿ. ಯಾಕಂದ್ರೆ ಕಾರ್ಪೊರೇಷನ್ ಅಂಡರ್ಟೇಕಿಂಗ್ ತೊಗೊಂಡ ಮೇಲೆ ಇದೇನು ಮಾಡಕ್ಕೆ ಕೊಡಬಾರ್ದು ಅವ್ರು. ಯಾಕಂದ್ರೆ ಮೊದಲಿಂದ ಇಲ್ಲಿ ಜಾಗ ಐತಿ, ಮೊದಲು ಏನೈತಿ, ಮೊದಲು ಕೆಡುವು ಇದೇನಿಲ್ಲ ಇದೈತಲ್ಲ, ಮೊದಲು ಮನೆಗಳಿದ್ವಲ್ಲ ಕೆಡುವಾಗ ಇಲ್ಲಿ ಹನುಮಂತನ ಮೂರ್ತಿ ಇತ್ತು. ಅದನ್ನು ನೀವು ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಇದು ಮುಂದೆ ಕಮಿಷನ್ ಹೇಳಿದ್ರು ಅವಾಗ ನಿಮ್ಗೆ ಗುಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಈಗ ಏನು ಮಾಡತ್ತಾರೆ, ಎರಡೂ ತೆರವು ಮಾಡೋದಂತ. ಎರಡೂ ತೆರವು ಮಾಡಿ ಮುಂದೆ ಏನು ಮಾಡಕ್ಕೆ ಕೊಡೋಂಗಿಲ್ಲ, ಇಲ್ಲಿ ಕಾರ್ಪೊರೇಷನ್ ಏನು ಜಾಗ ಐತಿ ಹಿಂಗೆ ಇಟ್ಕೊಳ್ಳೋದು ಅಂತ ಹೇಳತ್ತಾರ.